ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರಿ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಇದನ್ನು ಹಾಕಿದ್ದು ಇನ್ನೊಂದು ವೈಕುಂಠ ಏಕಾದಶಿ ಅಂದ್ರೆ ಮುಕ್ಕೋಟಿ ದ್ವಾದಶಿ, ಮುಕ್ಕೋಟಿ ಏಕಾದಶಿಯಿಂದ ಹುಣ್ಣಿಮೆ ತನಕ ಬಾಗಿಲ ತೆಗೆದಿರ್ತಾರೆ, ವೈಕುಂಠ ಬಾಗಿಲ ತೆಗೆದಿರ್ತಾರೆ. ಹೀಗಾಗಿ ಆ ಬಾಗಿಲದ್ದು ರಂಗೋಲಿ, ಮುಕ್ಕೋಟಿ ಏಕಾದಶಿ ರಂಗೋಲಿ. ಇದು ಏಕಾದಶಿಯಿಂದ ಹುಣ್ಣಿಮೆ ತನಕ ಬಾಗಿಲ ತೆಗೆದಿರ್ತಾರೆ. ಅಲ್ಲಿ ತಿರುಪತಿ ಒಳಗೆ, ಶ್ರೀರಂಗಮದಾಗ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಕ್ಷೇತ್ರ ಅವ ಎಲ್ಲ ಅವ, ಅಲ್ಲೆಲ್ಲ ತೆಗೆದಿರ್ತಾರೆ. ಅದು ಉತ್ತರ ಬಾಗಿಲ ತೆಗೆದಿರ್ತಾರೆ, ಹಿಂದಿಂದ ದೇವ್ರ ಬೆನ್ನ ಹಿಂದಿಂದ ತೆಗೆದಿರ್ತಾರೆ. ಅದನ್ನು ಅದರದ್ದು ರಂಗೋಲಿ. ದೇವರ ಇದು ಉತ್ತರ ಬಾಗಿಲ ಎಡಕ್ಕೆ ದೇವ್ರ ಬಲಕ್ಕೆ ಇರ್ತದಲ್ಲ, ಅದು ರಂಗೋಲಿ. ಅದು ಹೋಸರಿ ರಂಗೋಲಿ ಒಳಗೆ ಹೇಳ್ದಂತಾನೆ ಗೋಪುರ. ನಾವೊಂದು ಮಂಟಪದ ದೇವ್ರನ್ನ ಕೂಡ್ಸಿ ಅಂತ ತಿಳ್ಕೊಂಡು, ಒಂದು ಭಗವಂತ ಇದ್ರೊಳಗೆ ದೇವಸ್ಥಾನದಾಗ ಕೂತಾನಂತ ತಿಳ್ಕೊಂಡು ಅನುಸಂಧಾನ ಮಾಡಿಕೊಂಡು ರಂಗೋಲಿ, ಗೋಪುರ, ಛತ್ರ, ಚಾಮರ ಅವೆಲ್ಲ. ಆಮೇಲೆ ಮಾವಿನ ತೋರಣ, ಮಗ್ಗಿ ಮಾಲಿ, ಆಮೇಲೆ ಶ್ರೀ ಶ್ರೀ ಕೊಲ್ಹಾಪುರ ಮಹಾಲಕ್ಷ್ಮೀ ವೆಂಕಟೇಶ ಪ್ರಸೀದ ಪ್ರಸನ್ನೋಭವ ಸರ್ವದ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ರಘುರಾಮ ಸೀತಾರಾಮ ಶ್ರೀರಾಮ, ಶ್ರೀ ಭಾರತೀಶಾಯ ನಮಃ, ಶ್ರೀ ಗುರುರಾಜು ವಿಜಯತೆ ಅಂತ ಹೇಳಿ. ಆಮೇಲೆ ಇವು ನಾಲ್ಕು ದ್ವಾರ ಮಾಡೀನಿ. ಇವು ನಾಲ್ಕು ದೀಪ ಬಾಗ್ಲಕ್ಕೆ ಬೆಳಗು ದೀಪ. ಆಮೇಲೆ ಇವು ನಾಲ್ಕು ಗೋಪುರ, ಇವು ದ್ವಾರ. ಆಮೇಲೆ ಇದು ಹೊತ್ಸಿಲು, ಒಳಗೆ ಶ್ರೀಕಾರ ಹೊತ್ಸಿಲು ಅಂದರೆ ಭಗವಂತ ಲಕ್ಷ್ಮೀದೇವಿ ಸನ್ನಿಹಿತರಾಗಿದ್ದಾರೆ ಅಂತೇಳಿ ಒಂದು. ಇಲ್ಲಿ ಭಗವಂತ ಇಲ್ಲಿ ಗರ್ಭ ಓಂ ಅಂತ ಹಾಕಿದ್ದು ಬರ್ದದ್ದದ, ಅಲ್ಲಿ ಭಗವಂತ ಗರ್ಭಸ್ಥಾನ. ಆಮೇಲೆ ಇಲ್ಲಿ ಶ್ರೀಕಾರ ನಾಲ್ಕು ಎಲ್ಲನೂ ಎಲ್ಲ ದಿಕ್ಕಿನಿಂದ ಲಕ್ಷ್ಮೀದೇವಿ ಭಗವಂತನಿಗೆ ಸೇವಾ ಮಾಡ್ಕೋತಾ ಇರ್ತಾಳೆ ಅಂಥೇಳಿ ಇಲ್ಲೆಲ್ಲ ಇದು ದ್ವಾರ. ಆಮೇಲೆ ಇದು ಹೊತ್ತಿಲು. ಆಮೇಲೆ ಈ ಕ್ಷೀರ ಸಮುದ್ರದಾಗ ಭಗವಂತಂದು ಇದು ವಾಸ, ವೈಕುಂಠ, ಅನಂತಾಸನ, ಶ್ವೇತದ್ವೀಪ ಅಂಥೇಳಿ ಅದು ಅನುಸಂಧಾನ ಮಾಡ್ಕೊಂಬುದು. ಆಮೇಲೆ ಸೂರ್ಯ, ಚಂದ್ರ, ಆಮೇಲೆ ಶಂಖ, ಚಕ್ರ, ಗದಾ, ಪದ್ಮ, ಆಮೇಲೆ ಇಲ್ಲಿ ಕಮಲ, ಸ್ವಸ್ತಿಕ, ಶ್ರೀ, ಆಕಳ ಪಾದಗಳು, ಕರು, ಹಸು, ಆಕಳ ಕರುವಿನ ಪಾದ, ಇವು ನಾಲ್ಕು ದೀಪ. ಅಷ್ಟು ದಿಕ್ಕಲ್ಲಿ ಬೆಳಗುತ್ತಿದ್ದ ಅಂತ ಹೇಳಿ ಅಷ್ಟು ದೀಪಗಳು. ಆಮೇಲೆ ಈ ಇದರದ್ದು ಇದು ಬಾಳೆ ಕಂಬ. ಸಂಕ್ಷಿಪ್ತ ಜಾಗ ಸಾಲ ಅಂತ ಸಂಕ್ಷಿಪ್ತ ಹಾಕೀನಿ ಇವತ್ತು. ಇದು ಸ್ವಚ್ಛಾಗಿ ಬಿಡಿಸಿ ತಿಳಿಸಿರಾತಂತ ಹೇಳಿ ಮಾಡಿದ್ದೆ. ಇದು ಈ ದ್ವಾರದ ರಂಗೋಲಿ ನಾವು ಹಾಕೋದ್ರಿಂದ ಸ್ವರ್ಗದ ಬಾಗಿಲ ತೆಗೆದಿರ್ತದೆ ಅಂತ ಹೇಳಿ ನಮ್ಮೆಲ್ಲ ನಮ್ಮ ಮನುಷ್ಯ ಜೀವನದಾಗೆಲ್ಲ ಅಡೆ ತಡೆಗಳು ಎಲ್ಲನೂ ದಾಟಿಕೊಂಡು ನಾವು ಸಾಧನ ಮಾಡಿಕೊಂಡು ಅನಂತ ಜನ್ಮ ಬಂದಿರ್ತಾವೆ ನಮಗೆ. ಅನಂತ ಜನ್ಮದಾಗ ಬರ್ತಾವೆ. ಅನಂತ ಜನ್ಮ ಎಲ್ಲ ನಾವು ನೀಗಿಸಿಕೊಂಡು ಸಾಧನ ಮಾಡಿಕೊಂಡು ಭಗವಂತನ ಮುಕ್ತಿ ದ್ವಾರಕ್ಕೆ ಸೇರೋದು ಒಂದು. ಅದನ್ನು ಬೇಡ್ಕೊಂಡು ನಮ್ಮನ್ನು ಮುಕ್ತಿ ಸೇರಿಸ್ಕೊಳ್ಳಪ್ಪ ಅಂತ ಹೇಳಿ ಭಗವಂತನ ಕೇಳ್ಕೊಂಡು ಈ ರಂಗೋಲಿ ಮನಸ ಅಗದಿ ಹಾಕಿ ಭಗವಂತ ಕೇಳ್ಕೊಂಡು ಸೇವಾ ರೂಪದಿಂದ ಇದನ್ನು ಸೇವಾ ರೂಪದಿಂದ ಭಗವಂತನಿಗೆ ಅರ್ಪಣೆ ಮಾಡೋದು. ಯಾವುದಾದ್ರೂ ಅನುಸಂಧಾನ ಮತ್ತು ಭಕ್ತಿ ಕಾರಣ. ಜ್ಞಾನ, ಭಕ್ತಿ, ವೈರಾಗ್ಯ ಕೊಡು ಅಂಥೇಳಿ ಭಗವಂತನ ಕೇಳ್ಕೊಂಡು ನಿನ್ನಲ್ಲಿ ನಮ್ಮನ್ನು ಸೇರಿಸಿಕೊಳ್ಳಪ್ಪ ಅಂಥೇಳಿ ಮುಕ್ತಿ ಸ್ಥಾನ ಕೊಡು ನಮಗೆ ಅಂಥೇಳಿ ಕೇಳ್ಕೊಂಡು ಈ ರಂಗೋಲಿ ಹಾಕೋದು. ಇದ್ರೊಳಗೆ ತಿಳಿಲಾರದ್ದೇನೂ ಇಲ್ಲ. ಹಿಂಗೆ ಇದು ಗೆರೆ ಎಳೆದುಕೊಂಡು ನಾವು ಇದೇ ಅಗದಿ ಸರಳದ ಗೆರೆ ಎಳ್ಕೊಂಡು ಬಾಗಿಲ ಮಾಡಿ ಹಿಂಗೆ ಗೋಪುರ ಇದೆಲ್ಲ ಸ್ಪಷ್ಟಾಗೆಲ್ಲ ತಿಳಿಯೋ ಹಂಗೆ ಹಾಕೀನಿ. ಇದರಂತೆ ರಂಗೋಲಿ ಹಾಕೋದು. ಇದು ಬಿಡಿಸಿ ತಿಳಿಸಿ ಅಂತಂದ್ರೆ ಈ ವಿಡಿಯೋ ಮಾಡ್ಲಿಕ್ಕೆ ಬರೋದಿಲ್ಲ ಇಲ್ಲಿ ದೇವ್ರಕಟ್ಟಿ ಮೇಲೆ. ಆಮೇಲೆ ಯಾರೋ ಒಬ್ಬರು ಬೇಕಾಗ್ತದೆ, ಹಿಂಗೆ ನಂಗೆ ಮಾಡಲಿಕ್ಕಾಗಿಲ್ಲ ಇದನ್ನು ವಿಡಿಯೋ. ಅದಕ್ಕೆ ಇದು ಹಾಕಿದ್ದು ನಿಮಗೆಲ್ಲ ತೋರಿಸಿಕೊಡ್ಲಿಕ್ಕತ್ತೇನೆ. ಇದರಂತೆ ಹಾಕೋದು. ಭಕ್ತ ಭಗವಂತನ ಶ್ವೇತದ್ವೀಪ ಅನಂತಾಸನ ವೈಕುಂಠ ದ್ವಾರದ ರಂಗೋಲಿ, ಮುಕ್ಕೋಟಿ ಏಕಾದಶಿಯ ರಂಗೋಲಿ.
ಇದು ಮುಕ್ಕೋಟಿ ಏಕಾದಶಿ ಸಲುವಾಗಿ ವೈಕುಂಠ ವರ್ಣದ್ದು ಹಾಡು ನಾನು ಹಾಡಿನಿ. ಇದು ಮೋಹನ್ ದಾಸರು ಮಾಡಿದ್ದು 365 ನುಡಿಯವ. ಅದ್ರೊಳಗೆ ಕೆಲವು ಬರೇ ವೈಕುಂಠದ್ದು ಹಾಡು ತಗೊಂಡು ನಾ ವೈಕುಂಠದ ವರ್ಣನದ್ದು ನುಡಿಗಳು ಆರಿಸಿ ಹಾಡಿ. ನಾಳೆ ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಸಾಲ್ಕ ದೇವ್ರ ಭಗವಂತನ ಬಾಗಲ ತೆಗೆದಿರ್ತಾರ, ಉತ್ತರ ಬಾಗಲ ತೆಗೆದಿರ್ತಾರೆ. ಅಲ್ಲೆಲ್ಲ ಪ್ರದಕ್ಷಿಣೆ ಹಾಕೋದ ಹಾಕಿಸ್ತಾರೆ ಎಲ್ಲರ ಕಡೆ ಹುಣ್ಣಿಮೆ ತನಕ. ಅದರ ಸಲುವಾಗಿ ಈ ವೈಕುಂಠ ವರ್ಣನದ್ದು ಹಾಡು ಹಾಡಿ ಕಳಿಸಿ, ರಂಗೋಲಿ ಹಾಡು ಹಾಕಿ ಕಳಿಸ್ತೀನಿ. ಇತಿ ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಮಸ್ತು.
ಜಯಗಳು ಆಗಲಿ ಅಪಜಯಗಳು ಹೋಗಲಿ, ಜಯದೇವಿ ರಮಣಾವಲಿಯಲಿ ಕೋಲೆ, ಜಯದೇವಿ ರಮಣಾವಲಿಯಲಿ ನಮ್ಮ ವಿಜಯರಾಯರ ಕೀರ್ತಿ ಮೆರೆಯಲಿ ಕೋಲೆ, ದಾಸರಾಯರ ಕೀರ್ತಿ ಮೆರೆಯಲಿ ಕೋಲೆ. ಇದು ವೈಕುಂಠದ ವರ್ಣನೆದ್ದು ಕೆಲವೊಂದು ನುಡಿಗಳು. ಇದು ಮೋಹನ್ ದಾಸರು ಮಾಡಿದ್ದು ಹಾಡು ಬಹಳ ದೊಡ್ಡದದ. ಅದ್ರೊಳಗಿಂದು ವೈಕುಂಠ ವರ್ಣನೆದ್ದು ಹಾಡವ, ನುಡಿಯವ. ಅದನ್ನ ಆರಿಸಿ ನಾನು ಅಂದಿನಿ, ಅದನ್ನ ಕಳಿಸಿ. ಅಪ್ಪ ನಾರಾಯಣ ನಿಪ್ಪಂಥರ ಮನೆ ಅಪ್ರಾಕೃತದ ವೈಕುಂಠ ಕೋಲೆ, ಅಪ್ರಾಕೃತದ ವೈಕುಂಠವೆಂಬುದು ಸ್ವಪ್ರಕಾಶದ ಪರಮಾತ್ಮ ಕೋಲೆ. ಸುತ್ತ ವಿರಜಾ ನದಿ ಮತ್ತೆ ಆನಂದವನ ಚಿತ್ತ ಜನಯ್ಯನ ಅರಮನೆ ಕೋಲೆ, ಚಿತ್ತ ಜನಯ್ಯನ ಅರಮನೆ ಎಂಬುದು ಉತ್ತಮೋತ್ತಮ ವೈಕುಂಠ ಕೋಲೆ. ಪಚ್ಚೆ ನೀಲ ವೈಡೂರ್ಯ ನಿಚ್ಚಳ ವಜ್ರ ಅಚ್ಚ ಮಾಣಿಕ್ಯದ ಅಳವಟ್ಟು ಕೋಲೆ, ಅಚ್ಚ ಮಾಣಿಕ್ಯದ ಅಳವಟ್ಟು ಹರಿಪುರ ಅಚ್ಯುತ ನಿಪ್ಪ ನರಮನೆ ಕೋಲೆ. ಸಿರಿದೇವಿ ತಾಮುರ ಹರನ ಪಟ್ಟಣದಲ್ಲಿ ವಿರಜಯಂತೆಂದು ಕರೆಸೋಳು ಕೋಲೆ, ವಿರಜಯಂತೆಂದು ಕರೆಸಿ ವೈಕುಂಠಕ್ಕೆ ಪರಿಘ ರೂಪದಲ್ಲಿ ಮೆರಿವಾಳು ಕೋಲೆ. ಉತ್ತರಾದಿ ನಾಲ್ಕು ತತ್ತಳಿಸುವ ದ್ವಾರ ಮುತ್ತು ಮಾಣಿಕ್ಯ ನವರತ್ನ ಕೋಲೆ, ಮುತ್ತು ಮಾಣಿಕ್ಯ ನವರತ್ನ ಜಲ್ಲಿಯ ಎತ್ತಿ ಮೇಲ್ಕಟ್ಟಿ ಬಿಗಿದಾವೆ ಕೋಲೆ. ಜಯ ವಿಜಯರೆಂಟು ಪಾಲಕರು ಜಯದೇವಿ ರಮಣ ಅರಮನೆಗೆ, ಜಯ ವಿಜಯದಂಟು ಪಾಲಕರು ಜಯದೇವಿ ರಮಣರ ಅರಮನೆಗೆ ಕೋಲೆ, ಜಯದೇವಿ ರಮಣರ ಅರಮನೆಗೆ ಬಾಗಿಲೋಳು.
ಜಯ ಜಯವೆನುತ ನಿಂದಾರೆ ಕೋಲೆ, ಕಸವೆಲ್ಲ ಪರಿಮಳ ಕೆಸರೆಲ್ಲ ಶ್ರೀಗಂಧ. ಬಿಸರುಹ ನೇತ್ರನ ಅರಮನೆ ಕೋಲೆ, ಬಿಸರುಹ ನೇತ್ರನ ಅರಮನೆಯೊಳಗೆಲ್ಲ ಕುಸುಮದ ಮಾಳೆ ಗರೆವುದು ಕೋಲೆ. ಗಾಜಿನ ನೆಲಗಟ್ಟು ರಾಜ ಮಾಣಿಕ ಗೋಡೆ, ಈ ಜಡ ದ್ರವ್ಯವಲ್ಲಿಲ್ಲ ಕೋಲೆ, ಈ ಜಡ ದ್ರವ್ಯವಲ್ಲಿಲ್ಲ ವಲ್ಲಲ್ಲ, ಈ ಜಡ ದ್ರವ್ಯವಲ್ಲಲ್ಲಿ ಪೂಸಿಯಲ್ಲ. ಶ್ರೀ ಜನಾರ್ದನನ ಅರಮನೆಯಲ್ಲಿ ಕೋಲೆ. ಸೂರ್ಯ ಚಂದ್ರನು ಅಗ್ನಿ ಮೊದಲಾಗಿ ಇದ್ದವರ ಕಾರ್ಯವೇ ಅಲ್ಲಿ ತಳುಪಿಲ್ಲ ಕೋಲೆ, ಕಾರ್ಯವೇ ಅಲ್ಲಿ ತಳುಪಿಲ್ಲ ನಮ್ಮ ಸುರ ವರ್ಯ ಅಚ್ಯುತನರ ಮನೆಯೋಳು ಕೋಲೆ. ಅಲ್ಲಿ ಸರ್ವರು ಸುಖದಲ್ಲಿ ಇಪ್ಪರು ನೋಡೆ, ಅಲ್ಲಲ್ಲಿ ಸರ್ವರು ಯಶ್ವಿಗಳು ಕೋಲೆ, ಅಲ್ಲಿ ಸರ್ವರು ಯಶಸ್ವಿಗಳು ಸಭೆಯೊಳು ಎಲ್ಲರೂ ಸಹಾಯ ಪರರಯ್ಯ ಕೋಲೆ. ಮಂಗಳವಂತರು ಶ್ರೀಮಂತರು ದಾರಿ ದ್ರವ್ಯಂಗಳ ಕಳೆದು ನಲಿವರು ಕೋಲೆ, ದಾರಿದ್ರ್ಯಂಗಳ ಕಳೆದು ನಲಿವರು ಮುಕ್ತಿ ಎಂಗನೆ ಕೂಡಿ ಸುಖಿಪರು ಕೋಲೆ. ಕಾಮ ಕ್ರೋಧ ದರ್ಪವೆಂಬ ಮಾತುಗಳಿಲ್ಲ, ಪ್ರೇಮವನ್ನೋನ್ಯ ಮಿತ್ರತ್ವ ಕೋಲೆ, ಪ್ರೇಮವನ್ನೋನ್ಯ ಮಿತ್ರತ್ವ ಮೋಕ್ತರ ತೋಮವಿನ್ನೆಂತೂ ವರ್ಣಿಸೆ ಕೋಲೆ, ವರ್ಣಿಪೆ ಕೋಲೆ. ಕಂಟಕವೆಂಬುದು ಕನಕ ಕೇತಕಿಯಲ್ಲಿ ಉಂಟು ಸನ್ಯಾಸಿ ಕರದಂಡ ಕೋಲೆ, ಉಂಟು ಸನ್ಯಾಸಿ ಕರದಂಡ ಬದ್ಧ ವೈಕುಂಠದೊಳುಳ್ಳವರ ಕರದಲ್ಲಿ ಕೋಲೆ. ಬಂಜೆಯರಿಲ್ಲ ಪತಿ ಗಂಜದ ಸತಿ ಇಲ್ಲ, ಸಂಜೆಲಿ ಮಲಗುವುದಿಲ್ಲ ಕೋಲೆ, ಸಂಜೆಯಲಿ ಮಲಗುವುದಿಲ್ಲ ತಿಥಿಗಳು ಭುಂಜಿಸಿ ಸುಖಿದವರಲ್ಲಿಲ್ಲ ಕೋಲೆ, ಸುಖಿಸಿದವರಿಲ್ಲ ಕೋಲೆ. ವಿಧವೆಯರಿಲ್ಲ ವಿಧುರ ಪುರುಷರಿಲ್ಲ, ಮದುವೆಯೂ ಇಲ್ಲದವರಲ್ಲಿ ಕೋಲೆ, ಮದುವೆಯೂ ಇಲ್ಲದವರಿಲ್ಲ ನಮ್ಮ ಶ್ರೀ ಮಧುಸೂದನ ನಿಪ್ಪ ಪುರದಲ್ಲಿ ಕೋಲೆ. ಅಂಧ ನಪುಂಸಕರಿಲ್ಲ ಮಂದ ಭಾಗ್ಯರು ಇಲ್ಲ, ನಿಂದೆ ಮಾಡುವ ಜನರಿಲ್ಲ ಕೋಲೆ, ನಿಂದೆ ಮಾಡುವ ಜನರಿಲ್ಲ ನಮ್ಮ ಮುಕುಂದ ನಿರೂತಿಪ್ಪಪುರದಲ್ಲಿ ಕೋಲೆ. ರೇತೋತ್ಸರ್ಜನವಿಲ್ಲ ಮೂತ್ರ ಪುರುಷರಿಲ್ಲ, ವಾತ ಪಿತ್ತ ಶ್ಲೇಷ್ಮ ಮೊದಲಿಲ್ಲ ಕೋಲೆ, ವಾತ ಪಿತ್ತ ಶ್ಲೇಷ್ಮ ಮೊದಲಿಲ್ಲ ಹಸಿ ತೃಷೆ, ಯಾತ ಸುರವೆಂ ಯಾತಪವೆಂಬೋದಲ್ಲಿಲ್ಲ ಕೋಲೆ. ಅಲ್ಲಿದ್ದ ತೃಣ ವೃಕ್ಷ ಅಚೇದ್ಯ ಭೇದವು, ಬಲ್ಲ ಸಜ್ಜನರ ಪುಣ್ಯ ಫಲ, ಬಲ್ಲ ಸಜ್ಜನರ ಪುಣ್ಯ ಫಲ ಕೋಲೆ, ಬಲ್ಲ ಸಜ್ಜನರ ಪುಣ್ಯ ಫಲ ಕೋಲೆ. ಅಲ್ಲಿ ನಾಶಂಗಳಿಲ್ಲವು ಕೋಲೆ. ಸಾರೂಪ್ಯ ಸಾಲೋಕ್ಯ ಸಾಮೀಪ ಸಾಯುಜ ಸಾರಿಷ್ಟಿ ಪಂಚ ವಿಧ ಮುಕ್ತಿ ಕೋಲೆ, ಸಾರಿಷ್ಟ ಪಂಚ ಸಾರಿಷ್ಟವೆಂಬುದು ವಿರಿಂಚಿಯೊಬ್ಬಗೆ, ಎರಡು ಮುಕ್ತಿ ಇತರರಿಗೆ ಕೋಲೆ. ಅಲ್ಲಿ ಪಂಚವಿಧ ತಾರತಮ್ಯಗಳುಂಟು, ಅಲ್ಲಿ ನಿಚೋಚ್ಚ ಭಾವವು ಕೋಲೆ, ಅಲ್ಲಿ ನಿಚೋಚ್ಚ ಭಾವವು ಮೋಕ್ತರ ಬಲ್ಲ ಹಿರಿಯರು ಭಜಿಸೋರು ಕೋಲೆ. ಅರ ಅರ ಎಂದು ಣ ಎಂದು ಎರಡು ಸುಖ ಸುಧಾಂಬುದಿ ಸುಧಾಂಬುದಿ. ಇರುತಿಪ್ಪವಚ್ಯುತನ ಪುರದಲ್ಲಿ ಕೋಲೆ, ಇರುತಿಪ್ಪವಚ್ಯುತನ ಪುರದಲ್ಲಿ ಮುಕುತರು ಸರಿಬಂದ ಚರದಿ ಕ್ರೀಡಿಸುವರು ಕೋಲೆ. ಉತ್ತರ ಗಡಲೊಳು 18 ಯೋಜನ ಉತ್ತಮೋತ್ತಮ ಶ್ವೇತ ದ್ವೀಪ ಕೋಲೆ, ಉತ್ತಮೋತ್ತಮ ಶ್ವೇತ ದ್ವೀಪದೊಳಗೆಲ್ಲ ಮುತ್ತಿನೊಂಥೊಳೆವ ಮುಕುತರು ಕೋಲೆ. ಅನಂತಾಸನವೆಂಬುದಿನ್ನೊಂದು ಮನೆ ಹರಿಗೆ, ಘನ್ನೋದಕದ ಮೇಲೆ ಮಿಂಚೋದು ಕೋಲೆ, ಘನ್ನೋದಕದ ಮೇಲೆ ಮಿಂಚೋದು ಅದರೊಳು ಮೊನ್ನೆ ಮನ್ನಿಯಲಿ ಮುಕುತರು ಕೋಲೆ. ಲಕ್ಷ ಯೋಜನ ಮೇಲಿಪ್ಪುದನಂತಾಸನ ಲಕ್ಷ್ಮೀಶ ನಿಹ ಶ್ವೇತ ದ್ವೀಪ ಕೋಲೆ, ಲಕ್ಷ್ಮೀಶ ನಿಹ ಶ್ವೇತ ದ್ವೀಪದೊಳಗೆ ಸಲಕ್ಷವಾಗಿ ಹರು ಮುಕುತರು ಕೋಲೆ. ಸಿರಿವೈಕುಂಠದೊಳಗಿರುತಿಪ್ಪ ಮುಕುತರು ಮುಕುತರು. ವರ ಚತುರ್ಭುಜ ವರಚತುರ್ಭುಜ ಪೀತಾಂಬರ ಕೋಲೆ, ವರಚತುರ್ಭುಜ ಪೀತಾಂಬರಗಳುಟ್ಟು ಹರಿಸಾರೂಪ್ಯವ ಧರಿಸೋರು ಕೋಲೆ. ಒಬ್ಬ ಬ್ರಹ್ಮನು ಸೇವತಾರ್ಚನೆ ಮಾಡುವ, ಒಬ್ಬ ಬ್ರಹ್ಮನು ಅಗ್ನಿಹೋತ್ರವ ಕೋಲೆ, ಒಬ್ಬ ಬ್ರಹ್ಮನು ಅಗ್ನಿಹೋತ್ರವ ಮಾಡುತ್ತೀರೆ, ಒಬ್ಬ ಬ್ರಹ್ಮನು ಪೇಳುವ ಪುರಾಣ ಕೋಲೆ. ಹರಿಯೇ ಸರ್ವೋತ್ತಮ ಹರಿಯೇ ಪರದೇವತೆ, ಹರಿದಾಸರೆಂಬೋ ಬಿರುದಿನ ಕೋಲೆ, ಹರಿದಾಸರೆಂಬೋ ಬಿರುದಿನ ಹೆಗ್ಗಳೆ ಹಿರಿಬಾಗಿಲೋಳು ಹಿಡಿಸೋರು ಕೋಲೆ. ಒಬ್ಬನೇ ವಿಷ್ಣು ಮತ್ತೊಬ್ಬ ದೈವಗಳಿಲ್ಲ ಎಂದಬ್ಬರದಿಂದ ನಾದಸ್ವರ ಕೋಲೆ, ಅಬ್ಬರದಿಂದ ನಾದ ಸ್ವರಂಗಳ ಹೆಬ್ಬಾಗಿಲೊಳಗೆ ನುಡಿಸೋರು ಕೋಲೆ. ಖಳನ ಬೆನ್ನ ಚರ್ಮ ಸುಲಿದು ಭೇರಿಗೆ ಹಾಕಿ ಅಲವ ಬೋಧರೆ ಜಗದ್ಗುರು ಕೋಲೆ, ಅಲವ ಬೋಧರೆ ಜಗದ್ಗುರು ಕೋಲೆ, ಅಲವ ಬೋಧರೆ ಜಗದ್ಗುರು ಕೋಲೆ, ಅಲವ ಬೋಧರೆ ಜಗದ್ಗುರುಗಳೆಂತೆಂದು ಛಲದಿಂದ ಭೇರಿಯ ಹೊಡೆಸೋರು ಕೋಲೆ, ಛಲದಿಂದ ಭೇರಿಯ ಹೊಡಿಸೋರು ಕೋಲೆ. ವಿಷ್ಣು ಸರ್ವೋತ್ತಮ ವಿಷ್ಣು ಪರದೇವತೆ, ವಿಷ್ಣುದಾಸರೆಂಬೋ ಬಿರುದಿನ ಕೋಲೆ, ವಿಷ್ಣುದಾಸರೆಂಬೋ ಬಿರುದಿನ ಠಕ್ಕೆಯ ಗಟ್ಟಿಯಾಗಿ ನೆತ್ತಿ ನಿಲ್ಲಿಸೋರು ಕೋಲೆ. ಮತದೋಳು ಮಧ್ವ ಮತ ವೃತದೋಳು ಹರಿದಿನ ಕಥೆಯೋಳು ಭಾಗವತವೆನ್ನಿ ಕೋಲೆ, ಕಥೆಯೋಳು ಭಾಗವತವೆನ್ನಿದರಂತೆ ಪ್ರತಿಮೆಯೋಳು ವಿಷ್ಣು ಪ್ರತಿಮೆನ್ನಿ ಕೋಲೆ. ಪನ್ನಗ ಶಯನ ಸುಪರ್ಣ ವಾಹನ, ಸುಪರ್ಣ ವಾಹನ ಸುಖಪೂರ್ಣ ಕೋಲೆ, ಸುಪರ್ಣ ವಾಹನ ಸುಖಪೂರ್ಣನಾದ ಮೋಹನ್ನ ವಿಠಲ ಕರುಣೀಸು ಕೋಲೆ, ಮೋಹನ್ನ ವಿಠಲ ಕರುಣೀಸು ಕೋಲೆ, ಮೋಹನ್ನ ವಿಠಲ ಕರುಣೀಸು ಕೋಲೆ. ಕೋಲು ಕೋಲನ್ನ ಕೋಲೆ, ಕೋಲು ಕೋಲನ್ನ ಕೋಲೆ, ಕೋಲು ಶ್ರೀಹರಿಯ ಬಲಗೊಂಬೆ ಕೋಲೆ, ಕೋಲು ಶ್ರೀಹರಿಯ ಬಲಗೊಂಬೆ ಕೋಲೆ, ಕೋಲು ಶ್ರೀಹರಿಯ ಬಲಗೊಂಬೆ ಕೋಲೆ.